ಆತ್ಮೀಯ ಸ್ಪರ್ಧಾ ಮಿತ್ರರೆಲ್ಲರಿಗೂ K S P group YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ದಿನ ನಾವು ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆಗಳನ್ನು ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಮೊದಲನೇ ಪ್ರಶ್ನೆ, ಸಸ್ಯಗಳ ಪತ್ರಹರಿತ್ತು ಬೆಳಕಿನ ಯಾವ ಭಾಗವನ್ನು ಹೀರಿಕೊಳ್ಳುತ್ತದೆ? ಆಪ್ಷನ್ ಎ ಕೆಂಪು ಮತ್ತು ಕಿತ್ತಳೆ ಬಣ್ಣ, ಆಪ್ಷನ್ ಬಿ ಹಳದಿ ಮತ್ತು ಕೆಂಪು, ಆಪ್ಷನ್ ಸಿ ನೇರಳೆ ಮತ್ತು ಹಳದಿ ಬಣ್ಣ, ಆಪ್ಷನ್ ಡಿ ನೀಲಿ ಮತ್ತು ಕೆಂಪು. ಸರಿಯಾದ ಉತ್ತರ ಆಪ್ಷನ್ ಡಿ ನೀಲಿ ಮತ್ತು ಕೆಂಪು. ಎರಡನೇ ಪ್ರಶ್ನೆ, ಈ ಕೆಳಗಿನ ಯಾವ ರಕ್ತದ ಗುಂಪಿನ ಮಾನವ ಯಾವುದೇ ಗುಂಪಿನ ರಕ್ತವನ್ನು ಸ್ವೀಕರಿಸಬಹುದು? Option A A, option B B, option C C, option D A B. ಸರಿಯಾದ ಉತ್ತರ ಆಪ್ಷನ್ ಡಿ ಎ ಬಿ. ಮೂರನೇ ಪ್ರಶ್ನೆ, ಒಂದು ಹೃದಯ ಬಡಿತಕ್ಕೆ ಬೇಕಾಗುವ ಅಂದಾಜು ಸಮಯವೆಷ್ಟು? ಆಪ್ಷನ್ ಎ ಝೀರೋ ಪಾಯಿಂಟ್ ಐದು ಸೆಕೆಂಡು, ಆಪ್ಷನ್ ಬಿ ಒಂದು ಪಾಯಿಂಟ್ ಸೊನ್ನೆ ನಿಮಿಷ, option C zero point five ನಿಮಿಷ, ಆಪ್ಷನ್ ಡಿ ಝೀರೋ ಪಾಯಿಂಟ್ ಎಂಟು ಸೆಕೆಂಡು. ಸರಿಯಾದ ಉತ್ತರ ಆಪ್ಷನ್ ಡಿ ಝೀರೋ ಪಾಯಿಂಟ್ ಎಂಟು ಸೆಕೆಂಡು. ನಾಲ್ಕನೇ ಪ್ರಶ್ನೆ, ಸಾಮಾನ್ಯ ವಯಸ್ಕ ಮಾನವನೊಬ್ಬನ ದೇಹದಲ್ಲಿರುವ ರಕ್ತವೆಷ್ಟು? ಆಪ್ಷನ್ ಎ ಐದರಿಂದ ಆರು ಲೀಟರ್, ಆಪ್ಷನ್ ಬಿ ನಾಲ್ಕರಿಂದ ಐದು ಲೀಟರ್, ಆಪ್ಷನ್ ಸಿ ಏಳರಿಂದ ಎಂಟು ಲೀಟರ್, ಆಪ್ಷನ್ ಡಿ ಎಂಟರಿಂದ ಹತ್ತು ಲೀಟರ್. ಸರಿಯಾದ ಉತ್ತರ ಆಪ್ಷನ್ ಎ ಐದರಿಂದ ಆರು ಲೀಟರ್. ಐದನೇ ಪ್ರಶ್ನೆ, ಅಣುಬಾಂಬನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? Option A Rutherford, option B Carl Benz, option C Robert Oppenheimer, option D Macmillan.
ಸರಿಯಾದ ಉತ್ತರ ಆಪ್ಷನ್ ಸಿ ರಾಬರ್ಟ್ ಓಪನ್ಹೈಮರ್. ಆರನೇ ಪ್ರಶ್ನೆ, ವಾತಾವರಣದಲ್ಲಿ ಅಲ್ಟ್ರಾವೈಲೆಟ್ ಕಿರಣಗಳನ್ನು ಯಾವುದು ಹೀರಿಕೊಳ್ಳುತ್ತದೆ? Option A helium, option B ozone, option C ಸಾರಜನಕ, ಆಪ್ಷನ್ ಡಿ ಆಮ್ಲಜನಕ. ಸರಿಯಾದ ಉತ್ತರ ಆಪ್ಷನ್ ಬಿ ಓಝೋನ್. ಏಳನೇ ಪ್ರಶ್ನೆ, ಯಾವ ವಿಧದ ಗಾಜು ಶಾಖ ನಿರೋಧಕವಾಗಿದೆ? ಆಪ್ಷನ್ ಎ ಬಾಟಲ್ ಗಾಜು, ಆಪ್ಷನ್ ಬಿ ಪೈರೆಕ್ಸ್ ಗಾಜು, ಆಪ್ಷನ್ ಸಿ ಗಟ್ಟಿ ಗಾಜು, ಆಪ್ಷನ್ ಡಿ ಫ್ಲಿಂಟ್ ಗಾಜು. ಸರಿಯಾದ ಉತ್ತರ ಆಪ್ಷನ್ ಬಿ ಪೈರೆಕ್ಸ್ ಗಾಜು. ಎಂಟನೇ ಪ್ರಶ್ನೆ, ಹಿಂದಿನ ದೃಶ್ಯಗಳನ್ನು ವೀಕ್ಷಿಸಲು ವಾಹನಗಳಲ್ಲಿ ಬಳಸುವ ಮಸೂರ ಯಾವುದು? ಆಪ್ಷನ್ ಎ ನಿಮ್ನ ಮಸೂರ, ಆಪ್ಷನ್ ಬಿ ಬಾಹ್ಯ ಮಸೂರ, ಆಪ್ಷನ್ ಸಿ ಸಮತಟ್ಟು ಮಸೂರ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಹ್ಯ ಮಸೂರ. ಒಂಬತ್ತನೇ ಪ್ರಶ್ನೆ, ನಾಟ್ ಎಂಬುದು ಯಾವುದರ ವೇಗವನ್ನು ಅಳೆಯುವ ಮಾನವಾಗಿದೆ? ಆಪ್ಷನ್ ಎ ವಾಹನಗಳು, ಆಪ್ಷನ್ ಬಿ ವಿಮಾನಗಳು, ಆಪ್ಷನ್ ಸಿ ಹಡಗುಗಳು, ಆಪ್ಷನ್ ಡಿ ಕ್ಷಿಪಣಿಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಹಡಗುಗಳು. ಹತ್ತನೇ ಪ್ರಶ್ನೆ, ಶಬ್ದವನ್ನು ತನ್ನ ಕಣ್ಣನ್ನಾಗಿ ಉಪಯೋಗಿಸುವ ಪ್ರಾಣಿ ಯಾವುದು? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಬಾವಲಿ, ಆಪ್ಷನ್ ಸಿ ನಾಯಿ, ಆಪ್ಷನ್ ಡಿ ಬೆಕ್ಕು. ಸರಿಯಾದ ಉತ್ತರ ಆಪ್ಷನ್ ಬಿ ಬಾವಲಿ.